Davanagere ಜಿಲ್ಲೆಯ harihara ತಾಲೂಕಿನಲ್ಲಿರುವಂತಹ ಏನು ತುಂಗಭದ್ರಾ ನದಿ ಇದೀಗ ಮೈದುಂಬಿ ಹರಿತಾ ಇರುವಂಥದ್ದು. ಸೊ ಇದರಿಂದಾಗಿ ಪ್ರಸಿದ್ಧವಾದಂತಹ ಕ್ಷೇತ್ರ ಉಕ್ಕಡಗಾತ್ರಿಯಲ್ಲೂ ಸಹ ಏನು ಸ್ನಾನಘಟ್ಟ ಮತ್ತು ಜವಳಘಟ್ಟ ಮುಳುಗಡೆ ಆಗಿರುವಂಥದ್ದು. ನಾನೀಗ ಸ್ಥಳದಲ್ಲಿ ಇದನ್ನು ನೋಡ್ಬೋದಾಗಿದೆ. ಅಂದರೆ ಮಲೆನಾಡು ಭಾಗಗಳಲ್ಲಿ ವ್ಯಾಪಕವಾದಂತಹ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ತುಂಗಾ ಮತ್ತು ಭದ್ರಾ ಜಲಾಶಯಗಳಿಂದ ಇದೀಗ ಒಂದು ಲಕ್ಷ ಕ್ಯೂಸೆಕ್ಸ್ಗೂ ಹೆಚ್ಚು ನೀರನ್ನು ತುಂಗಭದ್ರಾ ನದಿಗೆ ಬಿಡಲಾಗಿರುವಂಥದ್ದು. ಸೊ ಇದರಿಂದಾಗಿ ಏನು ತುಂಗಭದ್ರಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂಥದ್ದು. ಸೊ ಇದೀಗ davanagere ಜಿಲ್ಲೆಯ harihara ತಾಲೂಕಿನಲ್ಲಿರುವಂಥ ಏನು ಉಕ್ಕಡಗಾತ್ರೆ ಕರ್ಬಸಜ್ಜನ ಸನ್ನಿಧಿಯಲ್ಲಿರುವಂಥ ಏನು ಸ್ನಾನಘಟ್ಟ ಮತ್ತು ಜವಳಘಟ್ಟ ಏನಿದೆ, ಜವಳಘಟ್ಟಗಳು ಎರಡೂ ಸಹ ಜಲಾವೃತವಾಗಿರುವಂಥದ್ದು. ಜೊತೆಗೆ ಏನು ಈ ಭಾಗದಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ತಾತ್ಕಾಲಿಕ ಏನು ಶೆಡ್ಗಳನ್ನ ಹಾಕೊಂಡು ವ್ಯಾಪಾರ ವಹಿವಾಟು ನಡೆಸ್ತಾ ಇದ್ರು. ಅವ್ರಿಗೂ ಅದು ಕೂಡ ಏನು ಜಲಾವೃತ ಆಗಿರುವಂಥ ಹಿನ್ನೆಲೆಯಲ್ಲಿ ವ್ಯಾಪಾರ ವಸ್ತುಗಳಿಗೂ ಸಹ ಸಂಕಷ್ಟ ಎದುರಾಗಿರುವಂಥದ್ದು. ಅಂದರೆ ಪ್ರತಿ ಬಾರಿಯೂ ಸಹ ಏನು ತುಂಗ ಮತ್ತು ಭದ್ರಾ ಜಲಾಶಯದಿಂದ ನೀರನ್ನು ತುಂಗಭದ್ರಾ ನದಿಗೆ ಬಿಟ್ಟಂತಹ ಸಂದರ್ಭದಲ್ಲಿ ಈ ಜವಳಘಟ್ಟ ಮತ್ತು ಸ್ನಾನಘಟ್ಟಗಳು ಮುಳುಗಡೆ ಆಗ್ತವೆ. ಜೊತೆಗೆ ಈಗಾಗಲೇ ಜಿಲ್ಲಾಡಳಿತ ಕೂಡ ಎಚ್ಚರಿಕೆ ನೀಡಿರುವಂಥದ್ದು. ಅಂದರೆ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿ ಹೆಚ್ಚ ಏನು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ನದಿ ಪಾತ್ರದ ಜನರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅನ್ನೋಂಥ ಸಂದೇಶವನ್ನು ಕೂಡ ಜಿಲ್ಲಾಡಳಿತ ರವಾನಿಸಿರುವಂಥದ್ದು. ಅಂದರೆ ನದಿ ಪಾತ್ರದ ಜನರು ಎಚ್ಚರಿಕೆ ಇರಬೇಕು, ಜೊತೆಗೆ ಕೃಷಿ ಚಟುವಟಿಕೆ ಮಾಡುವಂತಹ ರೈತರು ಕೂಡ ಮುನ್ನೆಚ್ಚರಿಕೆಯಿಂದ ಇರಬೇಕು, ಜೊತೆಗೆ ಜಾನುವಾರುಗಳನ್ನು ಕೂಡ ಯಾರು ನದಿಗೆ ತೆಗೆದುಕೊಂಡು ಹೋಗಬಾರ್ದು ಅನ್ನೋಂತಹ ಒಂದು ಎಚ್ಚರಿಕೆಯನ್ನು ಕೂಡ ಜಿಲ್ಲಾಡಳಿತ ನೀಡಿರುವಂಥದ್ದು. ಒಟ್ಟಿನಲ್ಲಿ ಏನು ಮಲೆನಾಡು ಭಾಗದಲ್ಲಿ ಸುರಿಯುತ್ತಿರುವಂತಹ ಮಳೆಯಿಂದಾಗಿ ಇದೀಗ davanagere ಜಿಲ್ಲೆಯಲ್ಲಿರುವಂತಹ ತುಂಗಭದ್ರಾ ನದಿ ಏನಿದೆ, ತುಂಗಭದ್ರಾ ನದಿ ಇದೀಗ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂಥದ್ದು. ಜೊತೆಗೆ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿರುವಂಥದ್ದು. ಅಂದರೆ ಈಗಾಗಲೇ ಉಕ್ಕುಡುಗಾತ್ರೆ ಫತೇಪುರ ಸಂಪರ್ಕಿಸುವಂತಹ ಒಂದು ರಸ್ತೆ ಕೂಡ ಜಲಾವೃತ ಆಗಿರುವಂಥದ್ದು. ಮತ್ತೊಂದು ಕಡೆ ಉಕ್ಕುಡುಗಾತ್ರೆ ತುಮ್ಮನಕಟ್ಟೆ ಸಂಪರ್ಕಿಸುವಂತಹ ರಸ್ತೆ ಕೂಡ ಜಲಾವೃತವಾಗಿದ್ದು ಇದೀಗ ಏನು ಅಜ್ಜನ ಸನ್ನಿಧಾನದವರೆಗೂ ಸಹ ಇದೀಗ ನೀರು ಬರ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಬರುವಂತಹ ಪ್ರವಾಸಿಗರು ಏನು ಸುತ್ತಾರ್ಕೊಂಡು ಸುಮಾರು ಒಂದು ಹದಿನೈದು ಕಿಲೋಮೀಟರ್ ಸುತ್ತಾರ್ಕೊಂಡು ಬರಬೇಕಾದಂತಹ ಪರಿಸ್ಥಿತಿ ಇರುವಂಥದ್ದು. ಒಟ್ಟಿನಲ್ಲಿ ಏನು ಮಲೆನಾಡು ಭಾಗದಲ್ಲಿ ಸುರಿಯುತ್ತಿರುವಂತಹ ಮಳೆಯಿಂದಾಗಿ ಇದೀಗ ತುಂಗಭದ್ರಾ ನದಿ ಮೈದುಂಬಿ ಹರಿತಾ ಇರುವಂಥದ್ದು ರೈತರಲ್ಲಿ ಒಂದು ಕಡೆ ಸಂತೋಷವನ್ನು ಉಂಟು ಮಾಡ್ರೆ, ಮತ್ತೊಂದು ಕಡೆ ಏನು ರೈತರ ಜಮೀನುಗಳಿಗೆ ನೀರು ನುಗ್ಗಿ ಇದೀಗ ರೈತರಿಗೆ ಸಂಕಷ್ಟ ಕೂಡ ಉಂಟಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.